ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ಆರೋಗ್ಯಕ್ಕೆ ರಾಮಬಾಣವಾಗಿರುವಂತಹ ರೆಸಿಪಿಯನ್ನು ಪರಿಚಯ ಮಾಡಿಕೊಡಕತ್ತೀವಿ ರೀ. ನ್ಯಾಚುರಲ್ ಆಗಿ ಮನುಷ್ಯನ ದೇಹವನ್ನು ತಂಪು ಮಾಡುವಂತಹ, ಮೊಣಕಾಲು ಆಮೇಲೆ ಸಂಧಿ ಕೀಲುಗಳ ನೋವುಗಳನ್ನ ಕಡಿಮೆ ಮಾಡುವಂತಹ, ಚರ್ಮದ ಕಾಂತಿ ಹೆಚ್ಚಿಸುವಂಥದ್ರಿ. ಹಂಗೆ ಮೌತ್ ಅಲ್ಸರ್ ಅಥವಾ ಬಾಯೊಳಗೆ ಏನು ಗುಳ್ಳೆದು ಆಗಿರ್ತಾವಲ್ರಿ, ಅವೆಲ್ಲ ಕಡಿಮೆ ಆಗಿ ಭಾಳ ಮಸ್ತಾಗಿ ಹೆಲ್ತ್ ಬೆನಿಫಿಟ್ಸನ್ನು ಕೊಡುವಂತಹ ರೆಸಿಪಿ ಹೆಂಗೆ ಏನು ಅಂತ ತೋರಿಸ್ತೀವಿ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಈಗೇನು ನಿಮಗೆ ಕಾಣತೈತ್ಲ, ಇದು Gond katira ಅಥವಾ Badami Gondu ಅಂತ ಕರೀತಾರೆ. ಇದನ್ನ ನಿಮಗೆ ಎಲ್ಲಿ ಸಿಗ್ತೈತೋ ಅಲ್ಲಿ ತಗೋರಿ, ಆನ್ಲೈನ್ದಾಗ ಸಿಗ್ತೈತಿ, ಅಂಗಡಿ ಒಳಗೂ ಸಿಗ್ತೈತಿ. ಆಮೇಲೆ ಇದನ್ನ ಏನು ಮಾಡೋದ್ರಿ ಅಂತಂದ್ರೆ ಒಂದು ಸ್ವಲ್ಪನ ಒಂದು ಬೌಲ್ದಾಗ ಹಾಕಿ ಅದಕ್ಕೆ ಒಂದು ಅರ್ಧ ಕಪ್ನಿಲ್ಲ ಒಂದು ಕಪ್ ನೀರನ್ನು ಹಾಕಿ ರಾತ್ರಿ ಪೂರ್ತಿ ಬಿಟ್ಟು ಬಿಡ್ರಿ. ಆಮೇಲೆ ಮರುದಿನ ಅನ್ನೋಟಿಗೆ ಅದು ಈ ರೀತಿ ಜಲ್ಲಿಯಾಗಿ ಕಾಣ್ತೈತಿ ನಿಮಗೆ, ಈ ರೀತಿ ಬಂದಿರ್ತೈತಿ ರೀ. ಇದನ್ನ ನೋಡ್ರಿ, ನೀವು ಇದನ್ನ ನೋಡಿ ಕನ್ಫ್ಯೂಸ್ ಆಗಿ ಆ ಅಂಟು ಇರ್ತೈತೆ ಅಲ್ರಿ, ಉಂಡೆ ಒಳಗದು ಹಾಕ್ತೀವಿ ಅದಕ್ಕಂತೇಳಿ ಕನ್ಫ್ಯೂಸ್ ಆಗಕ್ಕೆ ಹೋಗಬೇಡ್ರಿ. ಆ ಅಂಟು ಅಲ್ಲಿದ, ಇದು ಬೇರೆ ಅದು ಬೇರೆ. ಹಂಗೆ ಮುಂದಕ್ಕೆ ಏನು ಮಾಡ್ರಿ ಅಂತಂದ್ರೆ ಇದ್ರೊಳಗೆ ಸಬ್ಜಾ ಸೀಡ್ಸ್ ಒಂದು ಬೌಲ್ದಾಗ ಅಥವಾ ಒಂದು ವಾಟಿದಾಗ ಸಬ್ಜಾ ಸೀಡ್ಸನ್ನು ನೆನೆಸಿ ಇಟ್ಕೋರಿ. ಮೊದಲು ಸಬ್ಜಾ ಅಂದ್ರೆ ಕಾಮ್ ಕಸ್ತೂರಿ ಬೀಜ, ಅವನ್ನ ನೀವು ನೆನೆಸಿ ಇಟ್ಕೋರಿ. ಒಂದು ಅವೇನು ಭಾಳ ತತ್ತಂಗಿಲ್ಲ, ಸ್ವಲ್ಪ ನೆನೆದ್ರೆ ಸಾಕು. ಇಷ್ಟ ಬೇಕಾಗಿರೋದು ನಮಗೆ ಎಲ್ಲದಕ್ಕೂ ರಾಮಬಾಣ ಅಂತ ಏನು ಹೇಳಿದ್ರಲ್ಲ, ಇಷ್ಟು ನೀವು ಜಲ್ಲಿಗತ್ಲೆ ಆ Gond katira ಅಥವಾ Badami ಗೊಂದನ್ನು ಹಿಂಗೆ ಬಂದಿರ್ತೈತ್ರಿ, ಅದನ್ನು ಗ್ಲಾಸ್ದಾಗ ಹಾಕೋದು. ಗ್ಲಾಸ್ದಾಗ ಹಾಕಿ ಅದ್ರ ಜೊತೆ ನೀವೇನು ಮಾಡೋದ್ರಿ, ನೆನೆಸಿದಂತಹ ಸಬ್ಜಾ ಬೀಜಗಳನ್ನ ಹಾಕೋದು. ಹಂಗೆ ಬೇಕು ಅಂತಂದ್ರೆ ಸ್ವಲ್ಪ ನೀವೇನು ಮಾಡೋದ್ರಿ ಅಂತಂದ್ರೆ ನಿಂಬೆಹಣ್ಣಿನ ರಸ ಇದಕ್ಕೆ ಹಾಕೋದು. ಆಮೇಲೆ ನಿಮ್ಗೆ ಇದ್ರ ಹೆಲ್ತ್ ಬೆನಿಫಿಟ್ಸ್ ಬಗ್ಗೆ ಏನು ಹೇಳತ್ತಿದ್ದೀನಿರಲ್ಲ, ನೀವು ಬೇಕಂತಂದ್ರೆ ಗೂಗಲ್ ಮಾಡಿ ನೋಡ್ರಿ, ಬೆನಿಫಿಟ್ಸ್ ಆಫ್ Gond katira ಎಲ್ಲ ನಿಮಗೆ ಡೀಟೇಲ್ಡಾಗಿ ಸಿಗ್ತೈತಿ. ಆಮೇಲೆ ನೀವು ಇದನ್ನು ಯೂಸ್ ಮಾಡ್ಕೊಳ್ಬೋದು ರೀ. ಇನ್ನು ಮುಂದಕ್ಕೆ ಏನ್ರಿ, ಇದ್ರಾಗ ನಾವು ಸ್ವಲ್ಪ ಬ್ಲ್ಯಾಕ್ ಸಾಲ್ಟನ್ನು ಹಾಕಾಕತ್ತೀವಿ. ನೀವು ಇದ್ರಾಗ ಜಸ್ಟ್ ನಿಂಬೆಹಣ್ಣಿನ ನೀರನ್ನು ಅಂದ್ರೆ ನಿಂಬೆಹಣ್ಣಿನ ರಸ ಮತ್ತು ನೀರು ಹಾಕಿ ಕುಡಿದು ನಡಿತೈತಿ. ಒಂದು ತಂಪು ನೀರು ಹಾಕ್ಬೋದು, ಇಲ್ಲ ಸೋಡಾ ಹಾಕ್ನಂದ್ರೆ ಹಂಗೆ ಹಾಕ್ಬೋದು. ಮತ್ತು ಯಾವ್ಯಾವ ರೀತಿ ಅಂತಂದ್ರೆ ನೀವು ಇದ್ರಾಗ ಹಾಲು ಹಾಕೊಂಡು ಕುಡಿತಂದ್ರೆ ಹಂಗೂ ಕುಡಿಬೋದು, ಜ್ಯೂಸ್ದಾಗ ಅಥವಾ ಫ್ರೂಟ್ಸ್ ಜೊತೆ ಅದರ ಜೊತೆನೂ ತೊಗೊಳ್ಬೋದು. ನಿಮ್ಗೆ ಮಲ್ಟಿಪಲ್ ಆಪ್ಷನ್ ಅದಾವೆ, ಹಿಂಗೆ ಕುಡಿಬೇಕು ಹಿಂಗೆ ಕುಡಿಬೇಕಂತಿಲ್ಲ, ಭಾಳ ಚಲೋತಂಗೆ ಮಾಡ್ಕೊಳ್ಬೋದು. ಮತ್ತು ಮಾಡಕ್ಕಂದ್ರೂ ಈಸಿ ಐತ್ರಿ, ಜಸ್ಟ್ ನೀವು ಏನು ನೆನೆ ಹಾಕೋದು ಅಷ್ಟೇ ರೀ. ಆಮೇಲೆ ಇಷ್ಟೆಲ್ಲ ಆರೋಗ್ಯದ ಸಮಸ್ಯೆಗಳಿಗೆ ಭಾಳ ಹೆಲ್ಪ್ಫುಲ್ ಆಗ್ತೈತಿ. ನಿಮಗೆ ಹೇಳಿದ್ರೆ ಚರ್ಮದ ಕಾಂತಿನೂ ಬರ್ತೈತಿ, ಅದಕ್ಕೆ ದೇಹ ತಂಪಾಗಿರ್ತೈತಿ. ಬೇಸಿಗೆ ಒಳಗೆ ತಪ್ಪಲಾರ್ದ ಈ ಒಂದು ಸಿಂಪಲ್ ಆಗಿರುವಂತಹ ಡ್ರಿಂಕನ್ನು ಯೂಸ್ ಮಾಡಿರಿ ಅಂಥೇಳಿ ನಾವು ನಿಮಗೆ ರೆಕಮೆಂಡ್ ಮಾಡ್ತೀವಿ. ಹಾಗಾದ್ರೆ ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.